Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಥರ್ಟಿ ಸಿಕ್ಸ್ ಇಂದಿನ ಸಂಚಿಕೆಯಲ್ಲಿ ಭವಿಷ್ಯ ನೆನಪಲ್ಲೇ ಭುವನ್ ತುಂಬ ಕುಡ್ದಿದ್ದ. ಅದನ್ನು ತ್ರಿಶೂಲ್ ಕಡೆಯವರು ಬಂದು ನೋಡ್ತಿದ್ರು. ಮುಂದೆ ತ್ರಿಶೂಲ್ ಕಡೆಯವರು ಸುಮ್ಮನೆ ಜಗಳ ತೆಗೆದು ಭುವನ್ಗೆ ಸರಿಯಾಗಿ ವಾಂಚಿ ಅವನನ್ನು ಅವನ ಮನೆ ಮುಂದೆ ಹಾಕಿದ್ರು. ಭುವನ್ ಮನೆ ಸೆಕ್ಯೂರಿಟಿ ಬಂದು ಭುವನ್ನ ಮನೆ ಒಳಗೆ ಕರ್ದ್ಕೊಂಡು ಹೋಗಿದ್ದ. ಅದನ್ನ ನೋಡಿದ ಭುವನಮ್ಮ ಯಾಕೀಗಾಗಿದ್ದಾನೆ, ಕುಡಿದು ಬಿದ್ದು ಬರೋ ಥರ ಹೀಗೆ ಹಾಳಾಗಿದ್ದಾನ ಎಂದು ಯೋಚಿಸಿ ಮಗನನ್ನ ರೂಮ್ ಒಳಗೆ ಕಳಿಸಿದ್ರು. ನೆಕ್ಸ್ಟ್ ಡೇ ಭವಿಷ್ಯ ಹುಡುಕಿ ಬಂದಿದ್ರು ಯಶೋಧ ಅವರು. ಪುರೋಹಿತ್ ಮನೆಗೆ ಬಂದು ನನ್ನ ಸೊಸೆ ಹತ್ರ ಮಾತಾಡಬೇಕು ಎಂದು ತಿಂಡಿ ಮುಗಿಸಿ ನೇರ ಇಲ್ಲಿಗೆ ಬಂದು ಕೂತಿದ್ರು. ಭವಿಷ್ಯ ಸ್ನಾನ ಮಾಡಿ ಮಗುನ ಹೆಬ್ಬಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿ ಬರುವಾಗ ಎದುರಾಗಿದ್ದು ತ್ರಿಶೂಲ್. ತ್ರಿಶೂಲ್ ಇವತ್ತು ಮಾರ್ನಿಂಗ್ ವಾಕ್ ಹೋಗಿ ಸ್ವಲ್ಪ ತಮ್ಮ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಕಡೆ ಹೋಗಿ ಬರುವಾಗ ಸ್ವಲ್ಪ ತಡವಾಗಿತ್ತು. ಮನೆ ಮುಂದೆ ಒಂದು ಕಾರ್ ಇದ್ದಿದ್ದನ್ನು ನೋಡಿ ಯಾರೋ ಬಂದಿದ್ದಾರೆ ಎಂದು ಥಿಂಕ್ ಮಾಡಿ ಬಂದಿದ್ದ. ಬಟ್ ಅಲ್ಲಿ ಭುವನ್ ತಾಯಿ ಮುಖ ನೋಡಿದ ಮೇಲೆ ಅವನ ಮೂಡು ಇಷ್ಟೊತ್ತು ಫ್ರೆಶ್ ಆಗಿತ್ತು. ಈಗ ಒಮ್ಮೆಲೆ ಅವನ ಮೂಡ್ ಖರಾಬಾಗುತ್ತೆ. ಭವಿಷ್ಯ, ನೀವು ಇಲ್ಲಿ ಎಂದಳು. ತ್ರಿಶೂಲ್, ಹೇಗಿದ್ದೀರಾ ಆಂಟಿ ಎಂದ ಕಾಮಾಗೆ. ಬಟ್ ಒಳಗೆ ಕೋಪ ತುಂಬಿತು. ಯಶೋದವರು ಚೆನ್ನಾಗಿದ್ದೇನೆ ತ್ರಿಶೂಲ್ ಎಂದು ಮತ್ತೇನು ಮಾತಾಡದೆ ಅದು ನಾನು ನಿನ್ನ ಜೊತೆ ಮಾತಾಡಬೇಕು ಎಂದರು. ಭವಿಷ್ಯ ಕಡೆ ತಿರುಗಿ ಅವಳು ಏನು ಹೇಳಿ ಎಂದಳು. ಯಶೋದವರು ತ್ರಿಶೂಲ್ ಮುಖ ಮತ್ತು ಭವಿಷ್ಯ ಕೈಯಲ್ಲಿ ಇದ್ದ ಮಗುನ ನೋಡಿ, ಭವಿಷ್ಯ ನಾನು ನಿನ್ನ ಜೊತೆ ಮಾತಾಡಬೇಕು ಪರ್ಸ್ನಲ್ ಆಗಿ ಎಂದರು. ತ್ರಿಶೂಲ್ ಸುಮ್ಮನೆ ಸೋಫಾ ಮೇಲೆ ಕೂತ. ಭವಿಷ್ಯ ಸರಿ ಬನ್ನಿ ಎಂದು ಹೊರಗಿದ್ದ ಗಾರ್ಡನ್ಗೆ ಕರೆದುಕೊಂಡು ಹೋಗ್ತಾಳೆ. ತ್ರಿಶೂಲ್, ಇವರಿಬ್ಬರು ಈ ಹುಡುಗಿನ ನೆಮ್ಮದಿಯಾಗಿ ಇರೋಕೆ ಬಿಡಲ್ಲ ಅನ್ಸುತ್ತೆ ಎಂದು ಮುಖ ಗಂಟಿಗೆ ಜಯ ಸ್ಟ್ರಾಂಗ್ ಟೀ ಕೊಡು ಎಂದ. ಬಟ್ ಅವನ ಕಣ್ಣು ಮಾತ್ರ ಗಾರ್ಡನ್ನಲ್ಲಿ ಕೂತು ಮಾತಾಡುತ್ತಿದ್ದವರ ಮೇಲೆ ಇತ್ತು. ಯಶೋದವರು ಭವಿಷ್ಯ ಕೈಯಲ್ಲಿದ್ದ ಮಗುನ ನೋಡಿ, ಭವಿಷ್ಯ ನನಗೆ ಮಕ್ಕಳು ಅಂದರೆ ಇಷ್ಟ ಅಂತ ಗೊತ್ತು, ನೀನು ಮನಸ್ಸು ಮಾಡಿದ್ರೆ ನಿನ್ನದೇ ಸ್ವಂತ ಮಗುನ ಮಾಡ್ಕೋಬೋದಿತ್ತು ಎಂದರು. ಅವ್ರ ಮಾತು ಕೇಳಿದ ಭವಿಷ್ಯ ಏನು ಹೇಳ್ತಿದ್ದೀರಾ ಎನ್ನುವಂತೆ ಮುಖ ಮಾಡಿದ್ಲು. ಯಶೋದವರು ಎಲ್ಲ ಸರಿ ಇದ್ರೆ ಇದ್ದಿದ್ರೆ ನಿನ್ನ ಮತ್ತು ಭುವನ್ ಮಗು ಇವತ್ತು ನಿನ್ನ ಕೈಯಲ್ಲಿ ಇರ್ತಿತ್ತು. ಅಂದರೆ ಅವತ್ತು ನಡೆದಿದ್ರಲ್ಲಿ ಅವನಿಗಿಂತ ನನ್ನದೇ ತಪ್ಪಿದೆ. ಯಾಕಂದರೆ ನಾನೇ ಎಲ್ಲ ತಿಳ್ಕೋಬೇಕಿತ್ತು. ದೊಡ್ಡವಳಾಗಿ ಅವನ ಮುಂದಿನ ಫ್ಯೂಚರ್ ಬಗ್ಗೆ ಯೋಚಿಸದೆ ಕಣ್ಣಲ್ಲಿ ಕಂಡಿದ್ದನ್ನು ಸತ್ಯ ಅಂತ ತಿಳಿದು ನಿನಗೆ ತುಂಬ ನೋವು ಮಾಡಿದ್ದೀನಿ ಕಣಮ್ಮ. ಆದರೆ ಭುವನ್ ಅವನು ನೀನು ಮನೆಯಿಂದ ಹೋದಾಗಿಂದನೂ ತುಂಬ ನಿನ್ನ ನೆನಪಲ್ಲೇ ಕಾಲ ಕಳೀತಿದ್ದಾನೆ. ಇವಾಗಂತೂ ಅವನಿಗೆ ನಿನ್ನ ಜಪನೇ ಆಗಿದೆ. ನೆನ್ನೆ ತುಂಬ ಖುಷೀಲಿ ಬಂದಿದ್ದ, ರಾತ್ರಿ ನೋಡಿದ್ರೆ ತುಂಬ ಕುಡಿದು ಮೈ ಮೇಲೆ ಪ್ರಜ್ಞೆ ಇಲ್ದಂತೆ ಬಂದಿದ್ದಾನೆ. ಅದು ಅಲ್ಲದೆ ಅವನಿಗೆ ಯಾರೋ ಹೊಡೆದಿದ್ದಾರೆ ಎಂದು ಕಣ್ತುಂಬಿದ್ಲು. ಭವಿಷ್ಯ ಏನು ಹೇಳ್ತಿದ್ದೀರಾ? ಭುವನ್ಗೆ ಹೊಡೆದಿದ್ದಾರೆ ಅಂದರೆ ಏನು? ಅವರ ಬಾಡಿಗಾರ್ಡ್ಸ್ ಇದ್ರಲ್ಲ ಎಂದಳು. ಯಶೋದವರು, ನಾನು ವಿಚಾರಿಸ್ದೆ ಅವರನ್ನೆಲ್ಲ, ಇವನೇ ಕಳಿಸಿ ಒಬ್ಬನೇ ಡ್ರೈವ್ ಮಾಡಿಕೊಂಡು ಹೋದ್ರು ಸರ್ ಅಂತೂ ಹೇಳಿದ್ರು ಎಂದು ಬಿಕ್ಕುತ್ತಾ, ಭವಿಷ್ಯ ನೋಡು, ನಿನ್ನ ಕೋಪ ಏನೇ ಇದ್ರೂ ನನ್ನ ಮೇಲೆ ತೀರಿಸ್ಕೊ. ನೀನು ನನ್ನ ನೋಡ್ಕೊಳ್ತಿದ್ರು ಚಿಂತೆ ಇಲ್ಲ, ಆದರೆ ನನ್ನ ಮಗ ಭುವನ್ ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ ಕಣಮ್ಮ. ಅವನು ನೀನಿಲ್ದೆ ಬೇರೆ ಹುಡುಗಿನ ಒಪ್ಪಲ್ಲ, ಪ್ಲೀಸ್ ಎಂದಳು. ತ್ರಿಶೂಲ ಅದನ್ನೆಲ್ಲ ನೋಡ್ತಿದ್ದ. ಮನೆಯಲ್ಲೇ ಈ ಹುಡುಗಿನ ಸೆಂಟಿಮೆಂಟ್ನಲ್ಲಿ ಕಟ್ಟಾಕೋಕೆ ಟ್ರೈ ಮಾಡ್ತಿದ್ದಾರೆ ಈ ಲೇಡಿ ಎಂದು ಯೋಚಿಸಿ ಸುಮ್ಮನೆ ಕೂತಿದ್ದವನ ಮುಂದೆ ಪೇಪರ್ ಇದ್ರೂ ಅವನ ಕಣ್ಣು ಮಾತ್ರ ಅವರ ಮೇಲೆ ಇದೆ. ಭವಿಷ್ಯ ಸ್ವಲ್ಪ ಸುಧಾರಿಸ್ಕೊಂಡು, ನೋಡಿ ಅತ್ತೆ, ನಾನು ಯಾರನ್ನು ದ್ವೇಷ ಮಾಡಲ್ಲ ಎಂದಿದ್ದು ಕೇಳಿದ ಯಶೋದವರ ಮುಖ ಹರಳಿತು. ಭವಿಷ್ಯ ಹಾಗೆ ಯಾರನ್ನೂ ಇಷ್ಟಪಡಲ್ಲ ಎಂದಳು. ಯಶೋದವರು, ಪ್ಲೀಸ್ ಭವಿಷ್ಯ, ಇದು ನಿನ್ನ ಮಾವನ ಕನಸು. ಅವರು ನೀನೇ ಆ ಮನೆ ಸೊಸೆ ಅಂತ ನಿರ್ಧಾರ ಮಾಡಿದ್ರು. ಅವರ ಕನಸು ಇದೇ ಆಗಿತ್ತು. ಈಗ ಭುವನ್ ಕೂಡ ಬದಲಾಗಿದ್ದಾನೆ, ಅರ್ಥ ಮಾಡ್ಕೊಮ್ಮ. ಹುಡುಗಿರು ಯಾವತ್ತೂ ಒಂಟಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಅವರು ಹುಟ್ಟುತ್ತಾ ತಂದೆ ತಾಯಿ ಆಸರೆ, ಯೌವನದಲ್ಲಿ ಗಂಡನ ಆಸರೆ, ಮುಪ್ಪಿನಲ್ಲಿ ಮಕ್ಕಳ ಆಸರೆ. ಹೀಗೆ ಹೆಣ್ಣು ಎಲ್ಲೋ ಒಂದು ರೀತಿಯಲ್ಲಿ ಬೇರೆಯವರ ಆಸರೆನಲ್ಲೇ ಬೆಳಿಬೇಕು ಕಣಮ್ಮ ಎಂದರು. ಭವಿಷ್ಯ ವ್ಯಂಗ್ಯದ ನಗು ಚಲೆ, ಅತ್ತೆ ಅದೆಲ್ಲ ಹಳೆ ಕಾಲ, ಈಗ ಕಾಲ ಬದಲಾಗಿದೆ. ಒಂಟಿಯಾಗಿ ಸಾಧಿಸಿರೋರು ತುಂಬ ಜನ ಇದ್ದಾರೆ. ನನಗೆ ಸದ್ಯಕ್ಕೆ ಗಂಡ ಮಕ್ಕಳು ಅನ್ನೋ ಆಸೆ ಆಗಲಿ ಬಯಕೆ ಆಗಲಿ ನನ್ನ ಮನಸ್ಸಲ್ಲಿ ಇಲ್ಲ. ಆ ಒಂದು ಕಾಲದಲ್ಲಿ ಇತ್ತು, ಅದನ್ನೆಲ್ಲ ನನ್ನ ಮಾವನ ಸಮಾಧಿ ಜೊತೆಗೆ ಸಮಾಧಿ ಮಾಡಿಬಿಟ್ಟಿದ್ದೇನೆ. ಮತ್ತೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದು ಎದ್ದು ಬರಲ್ಲ. ಮಾವ ಹೇಗೆ ಎದ್ದು ಬರಲ್ವೋ ಹಾಗೆ ನನ್ನ ಕನಸು ಕೂಡ ವಾಪಸ್ ಬರಲ್ಲ. ಪ್ಲೀಸ್ ನಿಮ್ಮ ಮಗನಿಗೆ ಎಲ್ಲ ಮರೆತು ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಿ, ಅವರು ಜೀವನದಲ್ಲಿ ಮುಂದುವರಿಲಿ. ಮರೆಯೋಕೆ ಆಗಲ್ಲ ಅನ್ನೋ ಮಾತು ತುಂಬ ಸುಳ್ಳು. ಅಷ್ಟಕ್ಕೂ ನನ್ನ ನಿಮ್ಮ ಮಗನ ಮಧ್ಯೆ ಮರೆಯೋಕೆ ಆಗಲ್ಲ ಅನ್ನುವಂಥ ಅಟ್ಯಾಚ್ಮೆಂಟ್ ಏನೂ ಇರಲಿಲ್ಲ. ಅವರಿಗೆ ನಾನೊಬ್ಳು ಮನೆ ಕೆಲಸದವಳಷ್ಟೆ. ನಾನು ನನ್ನ ಗಂಡ ಹೇಗಿದ್ರೆ ಚೆನ್ನಾಗಿರ್ತಿತ್ತು ಎನ್ನುವ ಆಸೆ ಕನಸು ಹೊತ್ತು ನಿಮ್ಮ ಮನೆಗೆ ಬಂದಿದ್ದು ನಿಜ. ಆದರೆ ನನ್ನ ಕನಸು ಚಿಗುರು ಮುನ್ನ ಅದನ್ನೇ ನೀವುಗಳೇ ಚೂಟಿ ಹಾಕಿದ್ದೀರಾ. ಅಷ್ಟಕ್ಕೂ ಹೆಣ್ಣು ಅಂದರೆ ಆಪ್ಷನ್ ಅಲ್ಲ, ನಾನು ಅವರಿಗೆ ಇವಾಗ ಆಪ್ಷನ್ ಆಗಿದ್ದೇನೆ.
ಆಗ ಮಾಯ, ಈಗ ಈ ಭವಿಷ್ಯ ಎಂದು ತನ್ನ ತುಟಿನ ಕೊಂಗಿಸಿ, ನನಗೂ ನನ್ನದೇ ಆದ ಲೈಫ್ ಇದೆ, ನನಗೆ ಇಷ್ಟ ಆದವರನ್ನ ನಾನು ಮದುವೆ ಆಗುವ ಅಧಿಕಾರ ಇದೆ, ಅದನ್ನು ನೀವೇ ಮಾಡಿಕೊಟ್ಟಿದ್ದೀರ, ಅದಕ್ಕೆ ನಾನು ನಿಮಗೆ thanks ಹೇಳಲೇಬೇಕು ಎಂದಳು. ಆ ಮಾತು ಕೇಳಿದ ಯಶೋಧ ಅವರು, ಹಾಗಾದರೆ ನೀನು ಯಾರನ್ನಾದರೂ ಇಷ್ಟಪಡ್ತಿದ್ಯಾ ಎಂದು ಕೇಳಿದರು. ಅದಕ್ಕೆ ಭವಿಷ್ಯ ಇಲ್ಲ ಎಂದು ಕತ್ತಾಡಿಸಲು. ಯಶೋಧ ಅವರು, ಮತ್ತೆ ನಿನ್ನ ಜೀವನ ಪೂರ್ತಿ ಹೀಗೇ ಇರುವ ಬದಲು ಮದುವೆ ಮಾಡ್ಕೋ ಭುವನ್ನ, ಅವನು ಚೆನ್ನಾಗಿ ನೋಡ್ಕೋತಾನೆ ನಿನ್ನ, ಒಂದ್ಸಲ ತಪ್ಪು ಮಾಡಿದವರು ಮತ್ತೆ ಅದೇ ತಪ್ಪು ಮಾಡಲ್ಲಮ್ಮ ಎಂದಳು. ಭವಿಷ್ಯ, ಮದುವೆ ವಿಷಯದಲ್ಲಿ ತಪ್ಪೇ ಆಗಬಾರ್ದು ಅತ್ತೆ, ಅದು ಈಗಾಗಲೇ ಆಗೋಗಿದೆ, ಮತ್ತೆ ಮತ್ತೆ ಸರಿ ಮಾಡ್ಕೊಳ್ಳೋಕೆ ಇದು ಸಾಮಾನ್ಯ ತಪ್ಪಲ್ಲ. ಅಷ್ಟು ನಡು ರಾತ್ರಿನಲ್ಲಿ ನನ್ನ ಹೊರ್ಗಾಕಿದ್ರೆ ಅವತ್ತು ಅಟ್ಲೀಸ್ಟ್ ಒಂದು ಹೆಣ್ಣು ಅಂತನ ನೋಡಿದೆ ಎಂದವಳ ಕಣ್ಣುಗಳು ತುಂಬಿತು. ಭವಿಷ್ಯ ಕಣ್ಣೀರು ತ್ರಿಶೂಲ್ಗೆ ತುಂಬ ಡಿಸ್ಟರ್ಬ್ ಮಾಡಿತು. ಅವನು ಪೇಪರ್ ಇಟ್ಟು ಎದ್ದು ಅಲ್ಲಿಗೆ ನಡೆದು ಬಂದ. ಭವಿಷ್ಯ, ಅವತ್ತು ಅಶೋಕ್ ಸರ್ ಸಿಕ್ಕಿಲ್ಲ ಅಂದಿದ್ರೆ ನಾನು ಏನಾಗ್ತಿದ್ದೀನೋ ಗೊತ್ತಿಲ್ಲ. ಈಗ ಅವರ ಋಣ ನನ್ನ ಮೇಲಿದೆ, ಅದಕ್ಕೆ ಅವರ ಮೊಮ್ಮಗನ್ ನೋಡ್ಕೊಳ್ಳೋಕೆ ಇಲ್ಲಿದ್ದೀನಿ. ಅವತ್ತು ಏನು ಬೇಕಾದರೂ ಆಗ್ಬೋದಿತ್ತು. ಯಾರಾದರೂ ಬೀದಿ ಪರ್ಕಿಗಳ ಕೈ ಸಿಕ್ಕಿ ಯಾವ ಸ್ಥಿತಿಯಲ್ಲಿ ಶವವಾಗಿ ಎಲ್ಲಿ ಬಿದ್ದಿರ್ತಿದ್ನೋ ಎಂದಳು ತನ್ನ ಒಡಲ ದುಃಖನ ತಡೆಯುತ್ತ. ಯಶೋದವರು ಒಮ್ಮೆ ತಲೆ ತಗ್ಸಿದ್ರು. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ತ್ರಿಶೂಲ್, ನೋಡಿ ಆಂಟಿ, ನಿಮ್ಮ ರಿಲೇಟಿವ್ ಅಂದ ಮಾತ್ರಕ್ಕೆ ಅವಳಿಗೆ ತೊಂದರೆ ಕೊಡೋದು ಏನು ನ್ಯಾಯ? ನಿನ್ನೆ ನಿಮ್ಮ ಮಗ ಅವಳನ್ನು ಬಲವಂತವಾಗಿ ಎಂದು ಮಾತು ನಿಲ್ಲಿಸಿ ಉಪ್ಪು ಕಂಟಿಗೆ, ನೋಡಿ, ನಾನು ನಿಮಗೆ ಹೇಳುವ ವಯಸ್ಸಲ್ಲ, ಹೆಣ್ಣೆಂದರೆ ಅವರಿಗೂ ಒಂದು ಮನಸ್ಸಿರುತ್ತೆ, ಹಾಗೆ ಅವರದೇ ಆಸೆ ಕನಸು ಇರುತ್ತೆ. ಪ್ಲೀಸ್ ಅದಕ್ಕೆ ಬೆಲೆ ಕೊಡಿ. ಮತ್ತೆ ಮತ್ತೆ ಅವಳಿಗೆ ಹೀಗೆ ಹಿಂಸೆ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ? ಬೇಡ ಎಂದರೆ ಬಿಟ್ಬಿಡಬೇಕು. ಅದು ಬಿಟ್ಟು ಹೀಗೆ ಹಿಂಸೆ ಮಾಡಿ ಅವಳ ಮೇಲೆ ಸೆಂಟಿಮೆಂಟಲ್ ಪ್ರೆಷರ್ ಕೊಟ್ಟು ಮದುವೆ ಮಾಡ್ಬೋದು. ಬಟ್ ಅವ್ರ ಜೀವನ ಒಂದು ಸೆರೆ ಮನೆ ಥರ ಅನ್ನಿಸ್ಬಾರ್ದು. ಅವರ ಭಾವನೆಗಳಿಗೂ ನಾವು ಬೆಲೆ ಕೊಡಬೇಕು. ಪ್ಲೀಸ್, ನಾನು ಈಗೆಲ್ಲ ಹೇಳಿದೆ ಅಂತ ತಪ್ಪು ತಿಳ್ಕೊಬೇಡಿ. ನಮಗೂ ಅಂಕಲ್ ಅಂದರೆ ರೆಸ್ಪೆಕ್ಟ್ ಇದೆ ಆ್ಯಂಡ್ ಡ್ಯಾಡ್ ಅವ್ರಿಗೆ ಗುಡ್ ಫ್ರೆಂಡ್, ನನಗೂ ಭುವನ್ ಒಳ್ಳೆ ಫ್ರೆಂಡ್. ಅದಕ್ಕೆ ನಾನು ಈ ಥರ ಸಜೆಸ್ಟ್ ಮಾಡ್ತಿದ್ದೀನಿ. ಬೇಕಾದರೆ ನಾನೇ ಒಂದು ಒಳ್ಳೆ ಹುಡುಗಿನ ಮ್ಯಾಚ್ ಮಾಡಿಸ್ತೀನಿ ಎಂದ. ತ್ರಿಶೂಲ್ ಮಾತು ಯಶೋಧ ಅವರಿಗೆ ಕೆನ್ನೆಗೆ ಹೊಡೆದಂತೆ ಹಾಕಿತ್ತು. ಕಾರಣ ಅವಳ ಲೈಫ್ ಅವಳಿಷ್ಟ, ಇಷ್ಟ ಬಂದ ರೀತಿನಲ್ಲಿ ಅವಳನ್ನ ಬದುಕಲು ಬಿಡಿ ಎಂದಿದ್ದ ನಾಜೂಕಾಗಿ. ಯಶೋಧ ಅವರು ಬೇಸರದಲ್ಲೇ, ಸರಿ ಭವಿಷ್ಯ, ನಾನು ಹೋಗ್ತೀನಿ, ಮನೆಗೆ ಬಂದು ಹೋಗು, ನೀನು ಭುವನ ಗಂಡ ಅಂತ ಮರೆತಿದ್ರೂ ಆ ಮನೆ ಸೊಸೆ ನೀನು, ಅದನ್ನು ಮರಿಬೇಡ. ನಿನಗಾಗಿ ಈ ಮನೆ ಬಾಗಿಲು ಯಾವಾಗಲೂ ತೆರೆದಿರುತ್ತೆ ಎಂದು ತ್ರಿಶೂಲ್ ಕಡೆ ನೋಡಿ, ಬರ್ತೀನಿ ಕಣಪ್ಪ, ನಿಮ್ಮ ಅಮ್ಮನ್ನ ಕೇಳಿದೆ ಅಂತ ಹೇಳು, ಎಲ್ಲಿ ಅಶೋಕ್ ಅವರು ಕಾಣ್ತಿಲ್ಲ ಅಂದರು. ತ್ರಿಶೂಲ್ ಅವರು ಬಿಸ್ನೆಸ್ ಮೇಲೆ ಹೊರ್ಗೋಗಿದ್ದಾರೆ ಎಂದ. ಯಶೋದವರು ಸರಿ ಎಂದು ಬಂದ ದಾರಿಗೆ ಸುಂಕ ಇಲ್ಲ ಎನ್ನುವಂತೆ ಅಲ್ಲಿಂದ ಹೊರಗೋಗ್ತಾರೆ. ತ್ರಿಶೂಲ್ ಮನದಲ್ಲೇ ಇವ್ರು ಮತ್ತೆ ಇಲ್ಲಿಗೆ ಬರ್ದಿದ್ರೆ ಸಾಕು ಎಂದುಕೊಂಡ. ಯಶೋದ್ ಅವರ ಕಾರು ಹೋಗುತ್ತಿದ್ದಂತೆ ಇನ್ನೊಂದು ಕಾರ್ ಪುರೋಹಿತ್ ಬಿಲ್ಡಿಂಗ್ ಒಳಗಡೆ ಎಂಟರ್ ಆಗಿತ್ತು. ಕಾರ್ ಬಾಗಿಲ ಬಳಿ ನಿಂತಿತ್ತು. ಅದರೊಳಗಿಂದ ತರುಣ್ ಇಳಿದವನೇ ಅವನ ಕಣ್ ಗಾರ್ಡನ್ನಲ್ಲಿ ಮಗು ಎತ್ಕೊಂಡು ನಿಂತಿದ್ದಂಥ ಭವಿಷ್ಯ ಮೇಲೆ ಹೋಗುತ್ತೆ. ಭವಿಷ್ಯ ಕಡೆ ಬಂದವನು ಅಲ್ಲೇ ಇದ್ದಂಥ ತ್ರಿಶೂಲ್ನ ನೋಡಿ ಹಾಯ್ ಬ್ರೋ ಎಂದು ಅವನನ್ನು ತಬ್ಬಿ ಭವಿಷ್ಯ ಕಡೆ ತಿರುಗಿ I miss beautiful ಎಂದ ನಗುತ್ತ. ಆದರೆ ಭವಿಷ್ಯ ನಗದೆ ಹಲೋ ಸರ್ ಎಂದು ಸುಮ್ಮನೆ ತ್ರಿಶೂಲ್ ಕಡೆ ತಿರುಗಿ ಸರ್ ನನಗೆ ಒಳಗೆ ಕೆಲಸ ಇದೆ ಎಂದು ಅಲ್ಲಿಂದ ಹೋಗ್ತಾಳೆ. ತರುಣ್ ತ್ರಿಶೂಲ್ ರಿಪ್ಲೈಗೂ ಕಾಯದೆ ಬ್ರೋ ನಾನು ಹೋಗ್ತೀನಿ ಎಂದು ತನ್ನ ಹಿಂದೆಲೆನ ಸವರ್ಕೊಂಡು ಭವಿಷ್ಯನ ಫಾಲೋ ಮಾಡ್ತಾನೆ. ತ್ರಿಶೂಲ್ ಇವನೇನು ಹೀಗೆ ದಿಢೀರಂತ ಎಂದು ಯೋಚಿಸಿದ ನೆಕ್ಸ್ಟ್ ಮಿನಿಟ್ಸ್ ಇವನೇನಾದರೂ ಭವಿಷ್ಯ ಜೊತೆ ಫ್ಲರ್ಟ್ ಮಾಡಿದ್ರೆ ಈ ಸಲ ತಿಂದೇ ಹೋಗೋದು ಎಂದು ಯೋಚಿಸಿದ. ಭವಿಷ್ಯಗೆ ತರುಣ್ ತನ್ನನ್ನು ತಿನ್ನೋ ಥರ ನೋಡೋದು ಇರಿಟೇಟ್ ಮಾಡೋದು. ಅದಕ್ಕೆ ಮಗುನ ಕರ್ಕೊಂಡು ತನ್ನ ರೂಮ್ ಸೇರಿದ್ಲು. ತರುಣ್ ತನ್ನ ತಾಯಿ ಜೊತೆಗೆ ಕೂತು ಮಾತಾಡಿ ನಿಮ್ಮ ಯಜಮಾನ್ರು ಟ್ರಿಪ್ ಹೋಗಿರೋದು ಒಳ್ಳೇದೇ ಆಯಿತು ಎಂದು ನಗುತ್ತಾ ತನ್ನ ತಾಯಿನ ನಗಿಸುತ್ತಾ ಕೆಳಗಿಳಿದು ಬಂದ. ಅಲ್ಲಿ ಜಯ ಜೊತೆಗೆ ಭವಿಷ್ಯ ಮಾತಾಡ್ತಿದ್ದದ್ದನ್ನು ನೋಡಿ ತಾನು ಕೂಡ ಜಾಯ್ನ್ ಆಗ್ತಾನೆ. ಜಯ ಆಂಟಿ, ಇವತ್ತು ನನಗಾಗಿ ಏನಾದರೂ ಸ್ಪೆಷಲ್ ಮಾಡಿ ಎಂದು ಕೇಳ್ದ. ಜಯ ಹ್ಞೂ ತರುಣ್ ಸರ್ ಎಂದವರು ನಿಮಗಾಗಿ ಈ ತಿಂಡಿ ಎಂದು ತಾವು ಮಾಡುತ್ತಿದ್ದಂಥ ತಿಂಡಿ ಕಡೆ ಕೈ ತೋರಿಸಿದ್ರು. ತರುಣ್ ಭವಿಷ್ಯ ಕಡೆ ನೋಡುತ್ತಾ, ಏನ್ರಿ ಆಫೀಸ್ ಕೆಲಸ ಬಿಟ್ಟು ಅಡುಗೆ ಮಾಡೋಕೆ ಬಂದಿದ್ದೀರಾ ಎಂದು ಕೇಳ್ದ. ಭವಿಷ್ಯ ಒಮ್ಮೆ ನಕ್ಕು ಸುಮ್ಮನೆ ಅಂದ್ಲು. ಬಟ್ ಅಷ್ಟಕ್ಕೆ ಸುಮ್ಮನಿರದ ತರುಣ್, ಏನ್ರಿ ನಿಮಗೆ ಇದೆಲ್ಲ ಇಷ್ಟನಾ ಎಂದು ಕೇಳ್ದ. ಭವಿಷ್ಯ ಹ್ಞೂ ಎಂದಷ್ಟೇ ಕತ್ತಾಡ್ಸದ್ಲು. ತರುಣ್, ನನಗೆ ತಿನ್ನೋದು ಅಂದರೆ ಇಷ್ಟ, ನಿಮಗೆ ಮಾಡೋದಂದರೆ ಇಷ್ಟ, ಎಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ವಾ ಎಂದು ನಗುತ್ತಾ, ಮಿಸ್ ಭವಿಷ್ಯ ನನಗೆ ಗೋಲ್ಗಪ್ಪ ಮಾಡಿಕೊಡ್ತೀರಾ, ಯಾಕೋ ಇವಾಗಲೇ ತಿನ್ನಬೇಕು ಅನ್ನಿಸ್ತಿದ್ದೆ ಎಂದ. ಭವಿಷ್ಯ ನನ್ಗದು ಬರಲ್ಲ ಎಂದಳು ಡೈರೆಕ್ಟಾಗಿ. ಜಯ ಕಡೆ ತಿರುಗಿದ ತರುಣ್, ಜಯ ಆಂಟಿ ನೀನು ನಿನ್ನ ಫ್ರೆಂಡ್ಗೆ ಏನು ಹೇಳಿಕೊಟ್ಟಿಲ್ವಾ ಎಂದು. ನೋ ಪ್ರಾಬ್ಲಮ್ ರೀ, ನಾನು ಯೂಟ್ಯೂಬ್ನಲ್ಲಿ ತೋರಿಸ್ತೀನಿ, ನೀವು ಅದೇ ಥರ ಮಾಡಿ ಎಂದ. ಭವಿಷ್ಯ ಎಷ್ಟಾದರೂ ಅಲ್ಲಿ ಕೆಲಸಕ್ಕೆ ಇದ್ದವಳು, ಈಗ ಇಲ್ಲ ಅನ್ನೋಕೆ ಸಾಧ್ಯ ಇಲ್ಲ, ಅದಕ್ಕೆ ವಿಧಿ ಇಲ್ಲದೆ ಓಕೆ ಎಂದಿದ್ಲು. ತರುಣ್ ನೆಪಕ್ಕೆ ಮಾತ್ರ ಯೂಟ್ಯೂಬ್ ತೋರಿಸ್ತಿದ್ದಿದ್ದು, ಬಟ್ ಈಗಾಗಲೇ ಹುಡುಗಿಗೆ ಗೊತ್ತಿದ್ರಿಂದ ಗೊತ್ತಿಲ್ಲ ಎಂದು ಸುಳ್ಳು ಹೇಳಿದ್ರಿಂದ ಸುಮ್ಮನೆ ನೋಡುವ ನೆಪ ಮಾಡಿ ಕೆಲಸನ ಮಾಡ್ತಿದ್ಲು. ಅಲ್ಲೇ ಇದ್ದಂಥ ತರುಣ್ ನಾನು ಹೆಲ್ಪ್ ಮಾಡ್ತೀನಿ ಎಂದು ಸಹಾಯಕ್ಕೆ ನಿಂತು ಭವಿಷ್ಯನ ತುಂಬ ಹತ್ತಿರದಿಂದ ನೋಡಿ ಕಣ್ಣು ತುಂಬಿಕೊಂಡ.
ತರುಣ್ ಕೂಡ ತ್ರಿಶೂಲ್ ಥರ ತುಂಬ ಹ್ಯಾಂಡ್ಸಮ್ ಹುಡುಗನೇ. ಬಟ್ ತ್ರಿಶೂಲ್ ಥರ ಮುಖ ನೋಡುತ್ತಿದ್ದಂತೆ ಮೂಡುವಂಥ ರೆಸ್ಪೆಕ್ಟ್ ಇವನನ್ನು ನೋಡಿದಾಗ ಬರ್ತಿರ್ಲಿಲ್ಲ. ತ್ರಿಶೂಲ್ ಯಾವಾಗ ಹೇಗೆ ಇರ್ತಾನೆ ಅನ್ನೋದು ನಿಜಕ್ಕೂ ತಿಳಿಯುತ್ತಿರಲಿಲ್ಲ. ಬಟ್ ತರುಣ್ ಹಾಗಲ್ಲ. ಅವನ ಮುಖದ ಹಾವ ಭಾವ ನೋಡೆ ಇವನೇನು ಅಂದುಕೊಳ್ಳುತ್ತಿದ್ದಾನೆ ತನ್ನ ಮನದಲ್ಲಿ ಅನ್ನೋದನ್ನ ಗೆಸ್ ಮಾಡೋ ಥರ ಇರುತ್ತಿದ್ದ. ತರುಣ್ನ ಹುಡುಕು ಬುದ್ಧಿ ನೋಡಿದಂಥ ಭವಿಷ್ಯ ಇನ್ನು ಚಿಕ್ಕ ವಯಸ್ಸು, ಅದಕ್ಕೆ ಈ ಹುಡುಗಾಟದ ಬುದ್ಧಿ ಎಂದು ಸುಮ್ಮನೆ ಅವನು ಕೇಳಿದ್ದನ್ನ ಮಾಡಿಕೊಡ್ತಿದ್ಲು. ಬಟ್ ಇದನ್ನೆಲ್ಲ ನೋಡುತ್ತಿದ್ದುದು ಮಾತ್ರ ತ್ರಿಶೂಲ್. ಅವನ ಕಣ್ಣಲ್ಲಿ ಒಂದು ಕೋಲ್ಡ್ ವಾರ್ ಶುರುವಾಗಿತ್ತು ಈಗಾಗಲೇ. ಮುಂದೆ ತರುಣ್ ತ್ರಿಶೂಲ್ಗೆ ಆಕ್ಸಿಡೆಂಟ್ ಆಗಿದೆ ಎಂದು ಭವಿಷ್ಯಗೆ ಸುಳ್ಳು ಹೇಳಿ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾನೆ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.